ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಗೈಸ್. ಇವಾಗ ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಂಜೆ ಸ್ವಲ್ಪ ಟೌನಿಗೆ ಹೋಗ್ಬೇಕಿತ್ತು ನೋಡಿ, ಪಾತ್ರೆ ಎಲ್ಲ ಹಂಗೆ ಬಿದ್ದಿದೆ. ಅಡುಗೆ ಮಾಡ್ಕೊತಾ ಮಾಡ್ಕೊತಾ ಹಂಗೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ. ಎಂಟು ಗಂಟೆ ಆಗಿತ್ತು. ಆಸೆ ಧಾರಾವಾಹಿ ಎಲ್ಲ ನೋಡ್ಕೊ ಬಂದ್ಬಿಟ್ಟು ಇವಾಗ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂತ ಮಾಡ್ಕೊತಿದ್ದೀನಿ. ಮಮ್ಮಿ ಮೊಳಕೆ ಕಟ್ಟಿದ ಕಾಳನ್ನ ಹುರುಳಿ ಬೇಳೆ ಮಾಡ್ಕೊಟ್ಟು ಕಳಿಸಿದ್ರು. ಅದೇ ಅದು ಮತ್ತು ಟೊಮೊಟೊ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಇವಾಗ ಹುರುಳಿ ಸಾಂಬಾರನ್ನ ಮಾಡ್ಕೊತಿದ್ದೀನಿ. ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಏನಿಲ್ಲದೆ ಹೋದರೂ ಇದೊಂದು ಕಂಪಲ್ಸರಿ ಇರಲೇಬೇಕು. ಚಪಾತಿ ಮಾಡಿ ತಿನ್ಕೊಂಡ್ರೆ ಅಂದರೆ ಬೇಡ ಅಂತಾರೆ, ಮುದ್ದೆನೇ ನೈಟ್ ಮಾತ್ರ ಯಾವಾಗಲೂ ಮುದ್ದೆನೇ ಇರಬೇಕು. ಸೊ ಅದಕ್ಕೆ ಇನ್ನು ಅವ್ರಿಗೊಂಥರ ನನಗೊಂಥರ ಮಾಡೋಕ್ಕಾಗಲ್ಲ. ಇನ್ನು ಮಗಳು ಬರೀ ರೈಸ್ ತಿಂತಾಳೆ, ಅವ್ಳು ಮುದ್ದೆ ತಿನ್ನಲ್ಲ. ಸೊ ನನಗೊಂದು ಮುದ್ದೆ ಮಾಡ್ಕೊಬೋಣ ಅಂತ ಹೇಳ್ಬಿಟ್ಟು ಇವಾಗ ಸಾಂಬಾರನ್ನ ಮಾಡ್ಕೊತಾಯಿದ್ದೀನಿ. ಒಂದು ಕಡೆ ರೈಸ್ ಕೂಡ ಇಟ್ಬಿಟ್ಟು ಇವಾಗ ಒಂದು ಕಡೆ ಪಾತ್ರೆ ತೊಳ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ತಿನ್ನೋ ಅಂದರೆ ಎಷ್ಟು ಹೇಳಿದ್ರು ತಿನ್ನೋದಿಲ್ಲ. ಏನಾದ್ರು ನಾನ್ ವೆಜ್ ಸಾಂಬಾರು ಮಾಡಿದಾಗ ಮಾತ್ರ ತಿಂತಾಳೆ, ವೆಜ್ ಮಾಡಿದಾಗ ತಿನ್ನಲ್ಲ. ಇನ್ನು ಏನಾರು ಹೇಳಿದ್ರೆ ಊಟನೇ ಮಾಡೋದಿಲ್ಲ. ಸೊ ಅದಕ್ಕೆ ನಾನೇನು ಹೇಳೋಕ್ಕೋಗೋದಿಲ್ಲ. ಇವಾಗ ಸಾಂಬಾರು ಕೂಡ ಕೂಡ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇವಾಗ ದೋಸೆ ತವ ಇತ್ತು, ಅದನ್ನು ಸ್ವಲ್ಪ ಇದು ಮಾಡಬೇಕೇನೆಂದರೆ ಅಕ್ಕಿದು ಗಂಜಿ ಬರುತ್ತಲ್ಲ, ಅದನ್ನು ಬಸ್ಬಿಟ್ಟು ಗಂಜಿ ಹಾಕಿ ತ್ರೀ ಡೇಸ್ ಅಂತ ಹೇಳಿದ್ದಾರೆ. ಆಮೇಲೆ ಆಯಿಲ್ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಒಂದು ತ್ರೀ ಡೇಸ್ ನೆನೆಸ್ಬಿಟ್ಟು ಆಮೇಲೆ ವಾಶ್ ಮಾಡಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅದೇ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಸಾಂಬಾರು ಕೂಡ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮಸ ಹುಳಿ ಪೌಡ್ರು, ಬ ಟೊಮೊಟೊ, ತೆಂಗಿನಕಾಯಿ, ಈರುಳ್ಳಿ, ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ರುಬ್ಬಿಸ್ಕೊಂಡು ಇವಾಗ ತರಕಾರಿ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ನಮಗೆಷ್ಟು ನೀರು ಬೇಕೋ ಅಷ್ಟು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಳ ಮುಚ್ಚಿ ವಿಷಲ್ ಹೊಡ್ಸಿದ್ರೆ ಸಾಂಬಾರು ಕೂಡ ಬೇಗ ರೆಡಿ ಆಗಿಬಿಡುತ್ತೆ. ಬಸ್ಸಾಂಬಾರಿಗಿಂತ ತರಕಾರಿ ಸಾಂಬಾರೇ ಬೇಗ ರೆಡಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ತರಕಾರಿ ಸಾಂಬಾರೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಸುಮ್ಮನೆ ಮಾಡಿದ ಕೆಲಸ ಸಂಡೇ ಆದರೂ ನಾವೇ ಮಾಡಬೇಕು, ಮಂಡೇ ಆದರೂ ನಾವೇ ಬಿಡಬೇಕು, ತುಂಬ ಬೇಜಾರಾಯಿತು. ಸೊ ಅದಕ್ಕೆ ಮಧ್ಯಂತರ ಕೆಲಸ ಮಾಡಿಬಿಟ್ಟು ಆರಾಮಾಗಿ ಸುಮ್ಮನೆ ರೆಸ್ಟ್ ಮಾಡಿ ಸ್ವಲ್ಪ ಟೌನಿಗೆ ಹೋಗ್ಬೇಕಿತ್ತು, ಹೋಗ್ಬಿಟ್ಟು ಬಂದು ಇವಾಗ ಕೆಲಸನ ಮಾಡ್ಕೊತಾ ಇದ್ದೀನಿ. ಸೊ ಏನಂದರೆ ಈ ಯಾರೊಬ್ರು ಹೇಳಿದ್ರು ಫೇಸ್ ಚೆನ್ನಾಗಿಲ್ಲ ಆದರೂ ಯೂಟ್ಯೂಬ್ ಮಾಡ್ತಾರೆ ಅಂತ. ಫೇಸ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಮಾಡಲೇಬಾರ್ದಾ? ಮಾಡಿದ್ರೆ ಏನು ಕ್ರೈಮಾ? ಕ್ರೈಮ್ ಮಾಡ್ತಿದ್ದೀವ? ಯೂಟ್ಯೂಬ್ ಮಾಡಿದ್ರೆ ಯಾರು ಬೇಕಾದರೂ ಮಾಡ್ಬೋದು. ನಿಮಗೆ ಇಷ್ಟ ಇದ್ದರೆ ನೀವು ಕೂಡ ಮಾಡಿ, ಅದರಲ್ಲಿ ಏನು ತಪ್ಪಿದೆ? ಬೇರೆಯವ್ರನ್ನ ಯಾಕೆ ಟ್ರಿಗರ್ ಮಾಡ್ತೀರಾ? ದಪ್ಪ ಇದ್ದರೆ ಯೂಸ್ ಅದು ಸಣ್ಣ ಇದ್ದವ್ರು ಮಾತ್ರ ಯೂಟ್ಯೂಬ್ ಮಾಡಬೇಕು, ದಪ್ಪ ಇದ್ದವ್ರು ಮಾಡಬಾರ್ದು ಅಂತ ಏನಿಲ್ವಲ್ಲ. ಯಾರು ಏನೆಂದು ತಲೆ ಕೆಡಿಸ್ಕೊಳ್ಳೋ ಮಗಳೇ ಅಲ್ಲ ನಾನು. ಯಾರು ಏನಾರ ಬೊಗಳ್ಕೊಂತ ತಿರ್ಗ್ಬೋದು, ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಗಂಡ ನನ್ನ ಮಗಳು ಸಪೋರ್ಟ್ ಇದ್ದಿದ್ದರೆ ಸಾಕು ನನಗೆ, ಬೇರೆ ಯಾರೂ ನನಗೆ ಬೇಕಾಗುವಿಲ್ಲ. ಅರ್ಥ ಆಯಿತಾ? ಅನ್ಕೊಳ್ಳೋ ಬೊಗಳ ನಾಯಿ ಯಾವತ್ತೂ ಕಚ್ಚೋಕೆ ಬರೋದಿಲ್ಲ. ಬೊಗಳೋರು ಅಥವಾ ಬೊಗಳದಿರೋರು ನಮ್ಮ ಕಷ್ಟಕ್ಕೆ ಏನಾದ್ರು ಹೆಲ್ಪ್ ಮಾಡ್ತಾರಾ ಇಲ್ವಲ್ಲ? ನಮ್ಮ ಕಷ್ಟಕ್ಕೆ ನಾವೇ ಆಗಬೇಕು. ಬೇರೆಯವ್ರು ಯಾರು ಏನಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಇಲ್ಲ ನಾನು. ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂತ ನಾನೇನು ಮಾಡೋಕ್ಕಾಗೋದಿಲ್ಲ. ಬೇಕಾದರೆ ಅವರು ಬಂದು ಮಾಡ್ಬೋದು, ಅದಕ್ಕೇನು. ನಾ ಯಾರು ಬೇಡ ಅಂತ ಏನು ಇಟ್ಕೊಂಡಿದ್ದಾರಾ? ಟ್ಯಾಲೆಂಟ್ ಇದ್ದರೆ ಅವರು ಕೂಡ ಮಾಡಲಿ, ಯೂಟ್ಯೂಬ್ ಮಾಡಲಿ, ಇನ್ಸ್ಟಾಗ್ರಾಮಲ್ಲಿ ಹೋಗಲಿ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಮಾಡಲಿ, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಸೊ ಬನ್ನಿ, ಇವಾಗ ದೋಸೆ ತವನ ತೊಳೆದ್ಬಿಟ್ಟು ಇವಾಗ ಗಂಜಿ ಹಾಕಿ ಇಟ್ಬಿಟ್ಟು ಇವಾಗ ಮುದ್ದೆ ಕೂಡ ರೆಡಿ ಮಾಡ್ಕೊತೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಇನ್ನು ರಾತ್ರಿ ಮುದ್ದೆ ಮಾಡ್ಕೊಂಡು ಅಡುಗೆ ಮಾಡ್ಕೊ ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ಯಾವಾಗ ಮಾತ್ರ ಮಾಡಿ ಕಿಚನ್ ಕ್ಲೀನ್ ಮಾಡಿ ಮಲಗಲೇಬೇಕು, ಇಲ್ದಿದ್ರೆ ಬೆಳಗ್ಗೆ ನನಗೆ ರಿಸ್ಕ್ ಆಗಿಬಿಡುತ್ತೆ ಅಂತ ಸ್ವಲ್ಪ ವಾಕೆಲ್ಲ ಮುಗ್ ಮಗಳು ಕಾಲೇಜಿಗೆ ಹೋದ್ಮೇಲೆ ಸ್ವಲ್ಪ ವಾಕೆಲ್ಲ ಮುಗಿಸ್ಕೊಂಬಂದು ಇವಾಗ ಒಂದು ದಾಸವಾಳದ್ದು ಹೂ ಬಿಟ್ಟಿತ್ತು. ನನ್ನ ಸೊಸೆ ಕೊಟ್ಟು ಕಳಿಸಿದ್ದು ಗಿಡ, ನಾನು ನಾಲ್ಕು ವರ್ಷದಿಂದ ಅದು ಹೂವೇ ಬಿಟ್ಟಿರಲಿಲ್ಲ, ಇವಾಗ ಹೂ ಬಿಟ್ಟಿತ್ತು. ಅದನ್ನು ಕೂಡ ಇವಾಗ ಕಿತ್ಕೊಂಡು ಬಂದೆ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ನೆಲ ಒರೆಸ್ಕೊಬಿಟ್ಟು ಬಟ್ಟೆ ಕೂಡ ಮಿಷನ್ಗೆ ಹಾಕಿದ್ದೀನಿ, ಅವು ಸ್ನಾನ ಎಲ್ಲ ಮಾಡಿ ಒಣಗಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಕಸ ಗುಡ್ಸ್ಕೊತಾ ಇದ್ದೀನಿ. ಹೀಗೆ ಟಿ ವಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮ್ಯೂಸಿಕ್ ಕೇಳ್ಕೊಂಡು ಕೆಲಸ ಮಾಡಿದ್ರೆ ಕೆಲಸ ಬೇಗ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕಸ ಗುಡ್ಸ್ಕೊತಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಒಲೆ ಉರಿ ಹಾಕ್ತಿದ್ರು. ಅವ್ರಿಗೆ ಇವತ್ತು ವೀಕ್ಲಿ ಆಫ್ ಇರೋದ್ರಿಂದ ಅವರು ನನ್ನ ಕೆಲಸ ಮಾಡಿಕೊಡ್ತಾರೆ. ನನಗೆ ಅಷ್ಟೇನು ರಿಸ್ಕ್ ಆಗೋಲ್ಲ, ಕೆಲಸ ಒಬ್ಬಳೇ ಮಾಡಿದ್ರೆ ಮಾತ್ರ ರಿಸ್ಕ್ ಆಗುತ್ತೆ, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಸೊ ಬನ್ನಿ ಇವತ್ತು ಏನೇನಾಗುತ್ತೆ ಅಂತ ನೋಡ್ತಾಯಿದ್ದೀನಿ. ಒಂದು ಕೂತ್ಕೊಂಡಿದ್ದಾರೆ, ನಾನು ಅದಕ್ಕೆ ರೇಗ್ತಾ ಇದ್ದೀನಿ, ಕಸ ಗುಡಿಸುವಾಗೆಲ್ಲ ತಿರುಗಾಡ್ತಿರಲ್ಲ ಅಂತ. ಸೊ ಅವರು ಆರಾಮಾಗಿ ಟಿ ವಿ ನೋಡ್ಕೊಂಡು ಕಾಲು ಮೇಲೆ ಕಾಲು ಹಾಕ್ಕೊಂಡು ಮೊಬೈಲ್ ನೋಡ್ಕೊಂಡು ಮಲಗಿದ್ದಾರೆ. ಸೊ ಇದೆಲ್ಲ ನೆಲ ಎಲ್ಲ ಒರೆಸಿ ಇವಾಗ ಸ್ನಾನ ಕೂಡ ಮಾಡಿ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ತಿಂಡಿಗೆ ಇವತ್ತು ಬೆಳಗ್ಗೆನೇ ಪಲಾವ್ ಮತ್ತು ಪಲಾವ್ ಮಾಡಿದ್ದೆ, ಮೊಸರು ಗೊಜ್ಜು ಏನು ಮಾಡಿದೆ. ಇವತ್ತು ಸ್ವಲ್ಪ ನಮ್ಮ ಕಡೆ ಮಳೆ ಇದೆ, ಸೊ ಅದಕ್ಕೆ ಮೊಸರು ಗೊಜ್ಜು ಏನು ಮಾಡಿರಲಿಲ್ಲ, ಮೊಸರು ಹಂಗೆ ಹಾಕೋ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಬರೀ ಪಲಾವ್ ಕೂಡ ಮಾಡಿ ಅವಳಿಗೆ ತಿಂಡಿ ಬಾಕ್ಸ್ಗೆ ಹಾಕ್ಕೊಟ್ಟೆ. ಇವಾಗ ತಿಂಡಿ ಹೆಂಗಿದ್ರು ರೆಡಿ ಆಗಿದ್ದಿಲ್ಲ, ಅಡುಗೆ ಮನೆ ಕೆಲಸ ಏನೂ ಇರಲಿಲ್ಲ. ಸೊ ಅದಕ್ಕೆ ಇವಾಗ ತಲೆನ ಒಣಗಿಸ್ಕೊತಾ ಒಣಗಿಸ್ತಾ ಇಲ್ಲ, ಹಂಗೆ ಟವಲ್ನ ಬಿಚ್ಬಿಟ್ಟು ಇವಾಗ ಟವಲ್ ಒಣಗಾಕ್ಬಿಟ್ಟು ಹಂಗೆ ತಲೆ ಒದ್ರಿಕೊತಿದ್ದೀನಿ, ಶೀತ ತಲೆ ಹಿಡ್ದುಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಬಂದ್ಬಿಟ್ಟು ಪೂಜೆ ಮಾಡಿ ತಿಂಡಿ ತಿಂದು ಬಟ್ಟೆ ಒಣಗ ಬಟ್ಟೆ ಒಣಗಾಕ್ಬಿಟ್ಟು ಇವಾಗ ಸ್ವಲ್ಪ ದೋಸೆಗೆ ಅಕ್ಕಿ ಕೂಡ ನೆನೆಸ್ಬೇಕು, ಅದನ್ನು ಇವಾಗ ನೆನೆ ನೆನೆಸೋಣ ಅಂತ ಹೇಳ್ಬಿಟ್ಟು ಇವಾಗ ದೇವ್ರ ಮನೆಗೆ ಬಂದ್ಬಿಟ್ಟು ಹಳೆ ಹೂವೆಲ್ಲ ಇತ್ತಲ್ಲ ಅದನ್ನೆಲ್ಲ ಇವಾಗ ತೆಗೆದು ಹೊಸ ಹೂವು ಹಾಕ್ತಿದ್ದೀನಿ. ನಮ್ಮ ಮನೆ ದೇವ್ರ ಮನೆ ಏನೋ ಒಂದು ಡಿಫ್ರೆಂಟ್ ಆಗಿದೆ. ನೀವು ರೆಗ್ಯುಲರ್ ನೋಡೋದಾದರೆ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಸ್ವಲ್ಪ ರೆಡಿಯಾಗಿ ಹಾಗೆ ಸ್ವಲ್ಪ ವೀಡಿಯೋಸ್ ಕೂಡ ತೊಗೊಂಡಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, bye, take care, love you all.